ಮಿಡಿಯುವ ಹೃದಯ ಹೃದಯವೇ ಅಲ್ಲ, ಮಿಡಿಯುವ ಹೃದಯ ಹೃದಯವೇ ಅಲ್ಲ. ದೇಶಕ್ಕಾಗಿ ಬಾಳದ ಬದುಕು, ದೇಶಕ್ಕಾಗಿ ಬಾಳದ ಬದುಕು, ದೇಶಕ್ಕಾಗಿ ಬದುಕದ ಬದುಕು, ದೇಶಕ್ಕಾಗಿ ಬದುಕದ ಬದುಕು, ಬದುಕೇ ಅಲ್ಲ ನರಕವದು, ಬದುಕೇ ಅಲ್ಲ ನರಕವದು. ಜೈ ಜೈ ಬಿಜೆಪಿ, ಜೈ ಜೈ ಬಿಜೆಪಿ, ಜೈ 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 ಭಾರತ್ ಮಾತಾ, ಜೈ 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 ಭಾರತ್ ಮಾತಾ. ದೇಶ ಒಡೆಯುವ ಹುನ್ನಾರ ಮಾಡಿರುವ ಕಾಂಗ್ರೆಸ್ ಪಕ್ಷಕ್ಕೆ, ದೇಶವನ್ನು ಒಡೆಯುವ ಹುನ್ನಾರ ಮಾಡಿರುವ ಕಾಂಗ್ರೆಸ್ ಪಕ್ಷಕ್ಕೆ, ರಾಷ್ಟ್ರದ ಪ್ರಥಮ ಪ್ರಜಾ ಮಹಿಳೆ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿರುವ ಸಿದ್ದರಾಮಯ್ಯನವರಿಗೆ, ದೇಶವನ್ನು ಒಡೆಯುವ ಹುನ್ನಾರ ಮಾಡುತ್ತಿರುವ ಡಿಕೆ ಸುರೇಶ್ ಅವರಿಗೆ, ಕಾಂಗ್ರೆಸ್ ಹಟಾವೋ ದೇಶ್ ಬಚಾವೋ, ಕಾಂಗ್ರೆಸ್ ಹಟಾವೋ ದೇಶ್ ಬಚಾವೋ, ಕಾಂಗ್ರೆಸ್ ಹಟಾವೋ ಮಹಿಳಾ ಬಚಾವೋ, ಕಾಂಗ್ರೆಸ್ ಹಟಾವೋ ಮಹಿಳಾ ಬಚಾವೋ. ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ. ಭಾರತೀಯ ಬೇಕು ಭಾರತ್ ಮಾತಾ ಕಿ ಜೈ. ದೇಶವನ್ನು ಒಡೆಯುವ ಹುನ್ನಾರ ಹಾಕಿರುವ ಕಾಂಗ್ರೆಸ್ ಪಕ್ಷಕ್ಕೆ, ಮಹಿಳೆಗೆ ಅಗೌರವಪೂರ್ವಕ ಮಾತಾಡಿರುವ ಸಿದ್ದರಾಮಯ್ಯನವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಕಾಂಗ್ರೆಸ್ ಹಟಾವೋ. ಜೈ ಜೈ ಬಿಜೆಪಿ, ಜೈ ಜೈ ಬಿಜೆಪಿ, ಜೈ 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 ಭಾರತ್ ಮಾತಾ, ಜೈ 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 ಭಾರತ್ ಮಾತಾ, ಭಾರತ್ ಮಾತಾ ಕಿ ಜೈ. ಭಾರತೀಯ ಜನತಾ ಪಕ್ಷಕ್ಕೆ ಕಾಂಗ್ರೆಸ್ ಹಟಾವೋ, ಕಾಂಗ್ರೆಸ್ ಹಟಾವೋ. ದೇಶದ ಪ್ರಥಮ ಪ್ರಜೆ ಮಹಿಳೆಗೆ ಅವಮಾನಕಾರಿ ಘೋಷಣೆ ಕೂಗಿರುವಂತ ಸಿದ್ದರಾಮಯ್ಯನವರಿಗೆ, ದೇಶವನ್ನು ತುಂಡರಿಸುವ ಮಾತನಾಡಿರುವ ಡಿಕೆ ಸುರೇಶ್ ಅವರಿಗೆ, ಕಾಂಗ್ರೆಸ್ ಹಟಾವೋ, ಭಾರತೀಯ ಜನತಾ ಪಕ್ಷಕ್ಕೆ.
ಧನವಂತ ರಾಷ್ಟ್ರಪತಿಗಳಾದಂಥ ದ್ರೌಪದಿ ಮುರ್ಮು ಅವರನ್ನು ಏಕವಚನದಲ್ಲಿ ಸಂಬೋಧಿಸಿದಂಥ ವಿಷಯ ಹಾಗೂ ರಾಷ್ಟ್ರವನ್ನ ಇಬ್ಬಾಗ ಮಾಡುವಂತ ಒಂದು ಹೇಳಿಕೆಯನ್ನು ಕೊಟ್ಟಂತ ಡಿ.ಕೆ. ಸುರೇಶ್ ಅವರ ಹೇಳಿಕೆಗಳನ್ನ ಖಂಡಿಸಿ ಇವತ್ತು bharatiya janata party ಯುವ ಮೋರ್ಚಾ ವಿಜಯಪುರ ಜಿಲ್ಲೆಯಿಂದ ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆ ಉದ್ದೇಶ, ನಾವು ಸಂವಿಧಾನದ ಚೌಕಟ್ಟಿನಲ್ಲಿ ಈ ರಾಷ್ಟ್ರದಲ್ಲಿ ಬದುಕ್ತಾ ಇದ್ದೀವಿ ಮತ್ತು ಅಖಂಡ ಭಾರತದ ಸಂಕಲ್ಪವನ್ನು ಹೊಂದಂತವ್ರು bharatiya janata party ಕಾರ್ಯಕರ್ತರು ಮತ್ತು ರಾಷ್ಟ್ರಭಕ್ತರು. ಅಂತ ಒಂದು ವಿಚಾರಧಾರೆಯನ್ನು ಅಂತ ರಾಷ್ಟ್ರದಲ್ಲಿ ಇವತ್ತು ರಾಷ್ಟ್ರಪತಿಗೆ ಅವಮಾನ ಮಾಡೋದು ಒಂದೇ, ರಾಷ್ಟ್ರಕ್ಕೆ ಅವಮಾನ ಮಾಡೋದು ಒಂದೇ. ಹಾಗಾಗಿ ಒಬ್ಬ ರಾಷ್ಟ್ರಪತಿಗೆ ಹೆಂಗ್ ಗೌರವ ಕೊಟ್ಟು ಮಾತಾಡ್ಬೇಕಂತೇಳಿ ಗೊತ್ತಿಲ್ಲದೆ ಇರೋ ವ್ಯಕ್ತಿ ಇವತ್ತು ಲಜ್ಜೆಗೆಟ್ಟ ಮುಖ್ಯಮಂತ್ರಿ ಅಂತ ಹೇಳಿದ್ರು ತಪ್ಪಿಲ್ಲ. ಅಂತ ಮುಖ್ಯಮಂತ್ರಿ ಇವತ್ತು ರಾಜ್ಯದ ಏನ್ ಏಳಿಗೆ ಮಾಡ್ತಾರ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ಯುವಕರಾದಂಥವ್ರು ನಾವೆಲ್ಲ ಭವಿಷ್ಯದಲ್ಲಿ ಇವತ್ತು ಈ ರಾಷ್ಟ್ರದಲ್ಲಿ ಬಾಳ್ಬೇಕಾದಂಥವ್ರು, ಈ ನಾಡಲ್ಲಿ ಬಾಳ್ಬೇಕಾದ್ರು ನನಗೆ ನಿಜವಾಗ್ಲೂ ನಾಚಿಕೆ ಆಗ್ತದ ಇಂಥವ್ರು ಕರ್ನಾಟಕದ ಮುಖ್ಯಮಂತ್ರಿ ಆಗ್ಯಾರ ಅಂತೇಳಿ. ಯಾಕಂದ್ರೆ ಒಬ್ಬ ರಾಷ್ಟ್ರಪತಿಗೆ ಹೆಂಗೆ ಸಂಬೋಧಿಸ್ಬೇಕಂತ ಗೊತ್ತಿಲ್ಲದೆ ಅಂತ ವ್ಯಕ್ತಿಗಳಿಗೆ ಇವತ್ತು ರಾಜ್ಯದ ಮುಖ್ಯಮಂತ್ರಿಯಾಗಿ ಮಾಡಿದಾರ, ಅದೊಂದು ಹುನ್ನಾರ. ಯಾಕಂತಂದ್ರೆ ವ್ಯವಸ್ಥಿತವಾಗಿ ಇವತ್ತು ನಮ್ಮ ಹಿಂದೂ ಸಮಾಜವನ್ನಾಗಿರ್ಬೋದು, ಇವತ್ತು ರಾಷ್ಟ್ರವನ್ನಾಗಿರ್ಬೋದು ಒಡೆಯುವಂತ ಒಂದು ದೊಡ್ಡ ಕೆಲಸ. ಇವತ್ತು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರೋದನ್ನೇ ಹಿಂದೂ ವಿರೋಧಿ ಅನ್ನೋ ಕಾರಣಕ್ಕೆ ಗೊತ್ತಿರ್ಲಿ, ಅವ್ರೇನ್ ಅಭಿವೃದ್ಧಿ ಚಿಂತಕನೂ ಅಲ್ಲ, ಯಾವ ಅಹಿಂದ ವರ್ಗದ ನಾಯಕನೂ ಅಲ್ಲ. ಆ ಮನುಷ್ಯ ಹಿಂದೂಗಳನ್ನ ವಿರೋಧ ಮಾಡ್ತಾನ ಮತ್ತು ಬೇರೆ ಬೇರೆ ಸಮುದಾಯಗಳನ್ನ ಓಲೈಸುವಂತ ಕೆಲಸ ಮಾಡ್ತಾನ ಅನ್ನೋ ಒಂದೇ ಒಂದು ಕಾರಣದಿಂದ ಮುಖ್ಯಮಂತ್ರಿ ಆದವರು. ಅಭಿವೃದ್ಧಿ ಚಿಂತನೆ ಇಲ್ಲದೆ ಇದ್ದಂತ ಈ ವ್ಯಕ್ತಿ ರಾಷ್ಟ್ರಪತಿ ಅವರಿಗೆ ಇವರು ಕ್ಷಮೆ ಕೇಳಬೇಕು ಮತ್ತು ಮುಖ್ಯಮಂತ್ರಿ ಸ್ಥಾನದಿಂದ ರಾಜೀನಾಮೆ ಕೊಡಬೇಕು. ನೈತಿಕತೆ ಇದ್ರ ಇವ್ರು ಯಾರು ಮುಖ್ಯಮಂತ್ರಿ ಸ್ಥಾನದಿಂದ ರಾಜೀನಾಮೆ ಕೊಡಿಸ್ಬೇಕಂದ್ರೆ ಇವತ್ತು ಏನು ರಾಷ್ಟ್ರದ ಬಗ್ಗೆ ಭಾಷಣ ಮಾಡ್ತಕ್ಕಂಥ ಗಾಂಧಿ ಕುಟುಂಬ, ಕುಟುಂಬದ ರಾಜಕಾರಣ ಮಾಡ್ತಕ್ಕಂಥ ಗಾಂಧಿ ಕುಟುಂಬ ಅವರಿಗೆ ರಾಜೀನಾಮೆ ಕೊಡಿಸಿ ಇವತ್ತು ಅಲ್ಲಿ ಇರ್ತಕ್ಕಂಥ ಸೂಕ್ತ ವ್ಯಕ್ತಿಗಳನ್ನ ತಂದು ಕೊಡಿಸಿದ್ರೆ ಅವರು ನಿಜವಾಗ್ಲೂ ಪ್ರಜಾಪ್ರಭುತ್ವಕ್ಕೆ ಗೌರವ ಕೊಟ್ಟಂಗ ಆಗ್ತದ. ಇನ್ನ ಹೊಲಸುಬಾಯಿಯ ಈ ಗುಂಡಾ DK Suresh ಏನಿದಾರ, ಅವರಿಬ್ರು ತುಕಡೆ ಗ್ಯಾಂಗ್, ಕರ್ನಾಟಕದ ತುಕಡೆ ಗ್ಯಾಂಗಿನ ಲೀಡರ್ ಯಾರಪ್ಪ ಇದ್ರ ಅದು DK Suresh. ಅವ್ರು ಹೆಂಗ್ ಬೆಳೆದ್ರು ಏನ್ ಬೆಳೆದ್ರು ಅಣ್ಣ ತಮ್ಮರ ಕತಿ ಇಡೀ ರಾಷ್ಟ್ರಕ್ಕೆ ಗೊತ್ತೈತಿ, ರಾಜ್ಯಕ್ಕೆ ಗೊತ್ತೈತಿ. ಅಂತ ಪರಮನೀಚರು ಇವತ್ತು ನಮ್ಮ ರಾಷ್ಟ್ರವನ್ನು ಒಡೆಯುವಂತ ಕೆಲಸ. ನಾವು ಒಂದು ಕಡೆ ಅಖಂಡ ಭಾರತದ ಸಂಕಲ್ಪವನ್ನು ಇಟ್ಕೊಂಡು ಇವತ್ತು ರಾಷ್ಟ್ರವ್ಯಾಪಿ ಭಾರತವನ್ನು ಒಗ್ಗೂಡುವಂತ ಕೆಲಸ ಮಾಡುವಾಗ ಈ ಲಜ್ಜೆಗೆಟ್ಟ ಕಾಂಗ್ರೆಸ್ ನಾಯಕರು ಈ ರಾಷ್ಟ್ರವನ್ನು ಒಡೆಯುವಂತ ಒಂದು ಹೇಳಿಕೆಗಳನ್ನು ಕೊಡ್ತಾರೆ. ಹಾಗಾಗಿ ಇವತ್ತು ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ರಾಷ್ಟ್ರವ್ಯಾಪಿ ಈ ಬಾರಿ 400ಕ್ಕೂ ಅಧಿಕ ಸೀಟ್ಗಳು ಬರ್ತಾವಂತ ಗೊತ್ತಾಗಿ ಇಂತೆಲ್ಲ ಹೊಲಸು ಕೆಲಸಕ್ಕೆ ಇವರು ಕೈ ಹಾಕಿದ್ದಾರೆ. ಮುಂದಿನ ದಿನಗಳಲ್ಲಿ ಇವತ್ತು ಪ್ರಜೆಗಳು ಇವರಿಗೆ ಬುದ್ಧಿಯನ್ನು ಕಲಿಸ್ತಾರ ಅಂತ ಹೇಳ್ತಾ.
ಅವರೇ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷರು, ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ಕಾಂತುವಣ್ಣವರೇ, ಅಶೋಕಣ್ಣವರೇ, ಉಪಾಧ್ಯಕ್ಷರಾದಂಥ ರಾಘು ಅವರೇ, ಶ್ರೀಧರ್ ಅವರೇ, ಎಲ್ಲ ಕಾರ್ಯಕರ್ತರು. ಇವತ್ತಿನ ಹೋರಾಟ ಮೂರು ವಿಚಾರಗಳು. ಯಾಕಂದ್ರೆ ಇವತ್ತೊಬ್ಬ ಮಹಿಳೆಗೆ ಅಗೌರವ ಆಗ್ತಾ ಇದೆ. ಒಂದು SC ST ಸಮುದಾಯದ ಮಹಿಳೆ, ಹಿಂದುಳಿದ ವರ್ಗ ದಲಿತ ಸಮುದಾಯದ ಮಹಿಳೆ ರಾಷ್ಟ್ರಪತಿ ಆಗಿದ್ದಾಳೆ. ಆ ಮಹಿಳೆಗೆ ನಾವು ಭಾರತದಲ್ಲಿ ಹೇಗೆ ಮಾತಾಡ್ಬೇಕನ್ನುವಂತ ನಮ್ಮ ತಂದೆ ತಾಯಿ ಕಳಿಸಿದ್ದಾರೆ. ಭಾರತ ಮಾತೆ ತಾಯಿಗೆ ಕೊಡುವಂತ ಗೌರವ ಈ ಕಾಂಗ್ರೆಸ್ ಪಕ್ಷದ ನಾಯಕರು ಮೊದಲು ಕಲ್ಕೋಬೇಕು. ಮಾನ್ಯ ಸಿದ್ದರಾಮಯ್ಯನವರು ಬಹಳ ನಾವು ನೋಡ್ತಿರ್ತೀವಿ, ನಾನು ಹಂಗೆ ಬಂದಿದ್ದೀನಿ ಹಿಂಗೆ ಬಂದಿದ್ದೀನಿ ಅಂತ ಹೇಳ್ತಾರ. ನೀವು ನಮ್ಮ ತಂದೆ ನಿಮ್ಮ ತಾಯಿಗಳ ವಯಸ್ಸಿನಲ್ಲಿರುವಂತ ರಾಷ್ಟ್ರಪತಿಗೆ ಯಾವ ಸಂಭೋಗ ಮಾಡ್ಬೇಕನ್ನೋದು, ಯಾವ ರೀತಿ ಮಾತಾಡ್ಬೇಕನ್ನುವಂಥದ್ದು ಪರಿಕಲ್ಪನೆಯನ್ನ ಸಿದ್ದರಾಮಯ್ಯ ಇಟ್ಕೋಬೇಕು. ಆ ಸಿದ್ದರಾಮಯ್ಯವರು ಮಾತಾಡೋದು ಅಕ್ಷರಶಃ ಖಂಡನೆ ಮಾಡ್ತೀವಿ. ಇವತ್ತು ತಾಯಂದಿರು ನಮ್ಮ ಜೊತೆ ಬಂದಿದ್ದಾರೆ ಅಥವಾ ST ಸಮಾಜದ ಮುಖಂಡರು ಬಂದಿದ್ದಾರೆ. ಅದಕ್ಕೆ ಸಿದ್ದರಾಮಯ್ಯವರು ಏಕವಚನದಲ್ಲಿ ಮಾತಾಡುವಂತ ಪ್ರಕ್ರಿಯೆ ಪ್ರಧಾನಮಂತ್ರಿಗಳು, ಯಾಕಂದ್ರೆ ಸಂವಿಧಾನದಲ್ಲಿ ಹುದ್ದೆ ಇದೆ, ಆ ಹುದ್ದೆ ಗೌರವವನ್ನು ಕೊಡುವಂತ ಕಲಿಬೇಕನ್ನುವಂತ ಈ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ನಾವು ಎಚ್ಚರಿಕೆ ಕೊಡ್ತೀವಿ. ಇನ್ನೊಂದು ವಿಚಾರ ಬಂಧುಗಳೇ, DK Suresh ಮತ್ತೆ DK Shivakumar ಬಗ್ಗೆ ಗೊತ್ತಿದೆ. ಯಾಕಂದ್ರೆ ಭಾರತ ದೇಶ ಅಖಂಡ ಭಾರತ ದೇಶ. ಯಾಕಂದ್ರೆ ನಮ್ಮ ದೇಶದಲ್ಲಿ ಅನೇಕ ದೇಶಗಳ ಒಡೆದು ಹೋಗಿದಾವೆ, ಅವನ್ನೆಲ್ಲ ಕೂಡಬೇಕು, ಹಿಂದೂ ಸಮಾಜ ಒಂದಾಗಬೇಕು. ಇಲ್ಲಿ ಜಾತ್ಯತೀತ ಭಾವನೆ ಇಟ್ಕೊಂಡು ನಾವೆಲ್ಲ ಬಂದಿದ್ದೀವಿ. ಭಾಷೆಗಳ ಆಧಾರಿತವಾಗಿ ಅನೇಕ ಭಾಷೆಗಳೇ ಇದಾವೆ, 12 ಭಾಷೆಗಳು ಮತ್ತು ಅನೇಕ ಸ್ಥಳೀಯ ಭಾಷೆಗಳಿದಾವೆ. ಆ ಭಾಷೆಗಳ ಕಲ್ಸಲ್ಲ ಮಾಡಲ್ಲ ಅಂತ ತಿಳ್ಕೊಂಡು ದೇಶ ಒಡೆಯಕ್ ಆಗುದಿಲ್ಲ. ಭಾರತ ದೇಶ ಯಾರು ನಿಮ್ಮ ಅಪ್ಪ ಬಂದ್ರು, DK Suresh ಬರ್ಲಿ, DK Shivakumar ಬರ್ಲಿ, ಹಿಂದಂತ ಕಾಂಗ್ರೆಸ್ ಅಂತ ನೂರಾರು ಗುಂಡಾಗಳು ಬಂದ್ರು, ಯಾವ ಕಾರಣಕ್ಕೂ ಪ್ರಧಾನಮಂತ್ರಿ Narendra modi ನೇತೃತ್ವ ಅಂತ ಯಾವತ್ತೂ ಭಾರತ ದೇಶ ಒಡೆಯಕ್ ಆಗುದಿಲ್ಲ ಅಂತ ಈ ಮೂಲಕ ಅವರಿಗೆ ಎಚ್ಚರಿಕೆ ಕೊಡ್ತೀನಿ ಬಂಧುಗಳೇ.
ಭಾರತ್ ಮಾತಾ ಕಿ
ಏ ಆನಂದ್, ಈ ಕಡೆ ಬಾ ಆನಂದ್. ಸರಿ ಕ್ಯಾಮ್ರಾ.
ಭಾರತ್ ಮಾತಾ ಕಿ. ಕಾಂಗ್ರೆಸ್ ಸರ್ಕಾರಕ್ಕೆ
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ದೇಶ ವಿರೋಧಿ DK ಸುರೇಶ್ಗೆ, ರಾಜ್ಯಘಟ್ಟ ಮುಖ್ಯಮಂತ್ರಿ DK ಸುರೇಶ್ಗೆ.
ಯಾರ್ದು ಹಾಕೋದು ಬೈಟ್? हाँ, जाके छोड़ते हो। हाँ, बाइक डालो।